ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂ ವಚರಣಂ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ ಸತ್ಯಪ್ರಿಯ ತೀರ್ಥರು ಟೀಕಾಕೃತ್ಪಾದರ ಮಹಾಮಹಿಮೆಯನ್ನ ತಮ್ಮ ನುಡಿಮುತ್ತುಗಳಲ್ಲಿ ಕೇಳಿಸ್ತಾ ಇದ್ದಾರೆ. ಇವತ್ತು ಮುಂದಿನ ಶ್ಲೋಕದಲ್ಲಿ ವರ್ಣನೆ ಮಾಡ್ತಾರೆ. ಜಯತೀರ್ಥ ಗುರು ಸಾರ್ವಭೌಮರ ಅಪೂರ್ವವಾಗಿರುವಂತಹ ವ್ಯಕ್ತಿತ್ವ. ಸಂಖ್ಯಾವಗ್ಗಣಗೀಯ ಮಾನಚರಿತಃ ಸಂಚಕ್ಷ ಪಾದಾದಿನಿ ಸಂಖ್ಯಾತ ಸಮಯೀ ಪ್ರಭೇದ ಪಟಿವ ಪ್ರಖ್ಯಾತ ವಿಖ್ಯಾತಿಗಃ ಮುಖ್ಯ ವಾಸಗೃಹಂ ಕ್ಷಮಾ. ಆ ಶ್ಲೋಕಗಳ ವರ್ಣನೆಯನ್ನ ಕೇಳ್ತಾ ಹೋದ್ರೆ ಸತ್ಯಪ್ರಿಯ ತೀರ್ಥರ ಮಹಾಮಹಿಮೆ ನಮಗೆ ಗೊತ್ತಾಗ್ತಾ ಇದೆ. ಮುಖ್ಯಾಮಲ ಶ್ರೀಧುರಾಂ ವ್ಯಾಖ್ಯಾನೇ ಕಲಯೇ ಧೃತಿಂ ಜಯವರ ಭಿಕ್ಯಾದರೋ ಮದ್ಗುರುಹು. ಈ ಶ್ಲೋಕದಲ್ಲಿ ಅತ್ಯಪೂರ್ವವಾಗಿರುವಂತಹ ಎಲ್ಲ ಮಹಾಜ್ಞಾನಿಗಳು, ಜಯತೀರ್ಥರ ನಂತರ ಬಂದಿರುವಂತಹ ಎಲ್ಲ ಜ್ಞಾನಿಗಳು ವಿಶೇಷವಾಗಿ ಜಯತೀರ್ಥರನ್ನ ಕೊಂಡಾಡಿದ್ದಾರೆ. ಕಾರಣ ಅವರಲ್ಲಿರುವಂತಹ ಅತ್ಯಪೂರ್ವವಾಗಿರುವಂತಹ ವ್ಯಕ್ತಿತ್ವ, ಆಚಾರ್ಯರ ಗ್ರಂಥಗಳಿಗೆ ಅವರು ನೀಡಿರುವಂತಹ ಅಪೂರ್ವವಾಗಿರುವಂತಹ ಟೀಕೆಗಳು, ಹಾಗಾಗಿ ಅವರನ್ನ ಟೀಕಾಕೃತ್ಪಾದರು ಅಂತ ಕರೆದಿದ್ದಾರೆ. ಜಯತೀರ್ಥರ ವೈಶಿಷ್ಟ್ಯತೆಯನ್ನ ವರ್ಣನೆ ಮಾಡ್ತಾರೆ ಸತ್ಯಪ್ರಿಯ ತೀರ್ಥರು. ಹಲವರಲ್ಲಿ ಗುಣವಂತರು ಸಿಗೋದು ಬಹಳ ಅಪರೂಪ. ಗುಣವಂತರಾಗಿದ್ರೆ ಅವರಲ್ಲಿ ಜ್ಞಾನ ಇರೋದಿಲ್ಲ. ಬೇಕಾದಷ್ಟು ಜನ ವಿದ್ವಾಂಸರನ್ನ ನಾವು ನೋಡ್ತಾ ಇದ್ದೀವಿ, ಆದರೆ ಅವರಲ್ಲಿ ಗುಣಗಳು ಬಹಳ ಕಡಿಮೆ. ಗುಣ ಇದ್ದಲ್ಲಿ ಜ್ಞಾನ ಇರೋದಿಲ್ಲ, ಜ್ಞಾನ ಇದ್ದಲ್ಲಿ ಗುಣ ಇರೋದಿಲ್ಲ. ಇಷ್ಟೆಲ್ಲ ಇದ್ರೂನು ಕ್ರೋಧ ಇರ್ತದೆ, ಸಿಟ್ಟು ಮಾಡ್ಕೊಳ್ತಿರ್ತಾರೆ, ಬಹಳ ಆಂತರಿಕವಾದ ಶತ್ರು ಅದು. ಆದರೆ ಇವೆಲ್ಲವನ್ನ ಮೀರಿದಂತಹ ವ್ಯಕ್ತಿತ್ವ ನಮ್ಮ ಟೀಕಾಕೃತ್ಪಾದರದು. ಇಂದ್ರಿಯಗಳನ್ನ ಹಿಡಿತದಲ್ಲಿಟ್ಕೊಂಡಿರುವಂತಹ ಅಪೂರ್ವವಾಗಿರುವಂತಹ ವೈರಾಗ್ಯ ನಿಧಿ ಅದು ನಮ್ಮ ಟೀಕಾಕೃತ್ಪಾದರು. ನಮ್ಮ ವಿಜಯದಾಸರು ತಮ್ಮ ಒಂದು ಪದ್ಯದಲ್ಲಿ ಹೇಳ್ತಾರೆ, ಬಹಳ ಸುಂದರವಾಗಿ ತಿಳಿಸ್ತಾರೆ. ಕಾಮಗೆದ್ದರ ಹರಿಗೆ ಪ್ರೇಮ ಪೂರ್ಣರ, ನೇಮ ನಿತ್ಯರ ನಿಷ್ಕಾಮನ ಪರ. ಕಾಮಕ್ರೋಧಾರಿ ಅರಿಷಡ್ ವರ್ಗಗಳನ್ನ ಗೆದ್ದಿರುವಂತಹ ಮಹಾನುಭಾವರು ನಮ್ಮ ಟೀಕಾಕೃತ್ಪಾದರು. ಯಾರು ಅವರನ್ನ ಸ್ತೋತ್ರ ಮಾಡ್ತಾರೋ, ಅವರ ಭಜನೆಯನ್ನ ಮಾಡ್ತಾರೋ ಅವರಿಗೆ ಒಳ್ಳೆಯ ಸದ್ಗುಣಗಳನ್ನ ನೀಡುವಂಥವರು, ಗುಣಗಳ ಆವಾಸ ಸ್ಥಾನ ಅಂತ ಅನಿಸ್ಕೊಂಡಿರುವಂತಹ ಟೀಕಾಕೃತ್ಪಾದರು ಅವರನ್ನ ಸ್ತೋತ್ರ ಮಾಡಿದರೆ, ಅವರ ಗುಣಗಳ ಒಂದು ಮಹಿಮೆಯನ್ನ ತಿಳಿದುಕೊಂಡ್ರೆ, ಗ್ರಂಥಗಳ ಅಧ್ಯಯನವನ್ನ ಮಾಡಿದರೆ ಅವರಿಗೆ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಪ್ರಾರ್ಥನೆ ಮಾಡಬೇಕು. ಟೀಕಾಕೃತ್ಪಾದರ ಟೀಕೆಯಲ್ಲಿ ನಮ್ಮ ಮನಸ್ಸು ಯಾವಾಗ್ಲೂ ಇರೋ ಹಾಗೆ ನಮಗೆ ಅನುಗ್ರಹವನ್ನ ಮಾಡಿ ಅಂತ ಪ್ರಾರ್ಥನೆ ಮಾಡಬೇಕು. ಇನ್ನು ಮುಂದೆ ಹೇಳ್ತಾರೆ, ಆಸೀನೋ ಮರುದಂಶ ದಾಸ ಸುಮನೋ ನಾಸೀರ ದೇಶೇ ಕ್ಷಣ ದಾಸೀಭೂತ ವಿಪಕ್ಷವಾದಿ ವಿಸರಃ ಶಾಸೀ ಸಮಸ್ತೈನ ಸಾ ವಾಸೀ ಹೃತ್ಸತಾಂ ಕಲಹ ವಿನ್ಯಾಸೀ ಮಮಾನಾರತಂ ಶ್ರೀ ಸೀತಾರಮಣರ್ಚಕಸ್ಸ ಜಯರಾಡಾಸೀದತಾಂ ಮಾನಸೇ. ರಾಮದೇವರನ್ನ ನಿತ್ಯದಲ್ಲಿ ಅರ್ಚನೆ ಮಾಡುವಂಥವರು ನಮ್ಮ ಟೀಕಾಕೃತ್ಪಾದರು. ಅಂತಹ ರಾಮದೇವರ ವಿಶೇಷ ಅನುಗ್ರಹ ಪಾತ್ರರು, ಪಾಪಗಳನ್ನೆಲ್ಲ ಕಳೆದು ಪಾಪಗಳ ಶಾಸಕರಾಗಿರುವಂಥವ್ರು, ಎಲ್ಲ ಕಲೆಗಳ ಬೀಡಾಗಿರುವಂಥವ್ರು. ನಿತ್ಯದಲ್ಲಿ ಅಧ್ಯಯನವನ್ನ ಮಾಡಿ ಆ ಟೀಕಾಕೃತ್ಪಾದರ ವೈಶಿಷ್ಟ್ಯತೆ ಆ ಗ್ರಂಥಗಳ ಅಧ್ಯಯನ ಮಾಡಿದವರಿಗೆ ಗೊತ್ತಾಗತ್ತೆ. ವಿಸ್ತಾರವಾಗಿ ಪೂರ್ವ ಪಕ್ಷವನ್ನ ಮಾಡ್ತಾರೆ, ಆಮೇಲೆ ಅದಕ್ಕೆ ಉತ್ತರವನ್ನ ನೀಡುತ್ತಾರೆ. ಅದು ಅತ್ಯಪೂರ್ವವಾಗಿರುವಂತಹ ವ್ಯಾಖ್ಯಾನ ಕೌಶಲ. ನಿತ್ಯದಲ್ಲಿ ಸೀತಾರಮಣರನ್ನ, ರಾಮದೇವರನ್ನ ಅರ್ಚನೆ ಮಾಡುವಂಥವ್ರು ಅಂತಹ ಟೀಕಾಕೃತ್ಪಾದರು. ಯಾರು ಅವರ ಸ್ಮರಣೆಯನ್ನ ಮಾಡ್ತಾರೋ ಅವರಿಗೆ ಜಯ ಅನ್ನುವಂತಹದ್ದು ಕಟ್ಟಿಟ್ಟ ಬುತ್ತಿ. ಸ್ತೋತ್ರ ಮಾಡ್ತಾರೆ ಸತ್ಯಪ್ರಿಯತೀರ್ಥರು. ಇನ್ನು ಪಕ್ಷಿ ಶಾಸನ ಪಾದ ಪೂಜರತಃ, ಪಕ್ಷಿ ಶಾಸನ, ಪಕ್ಷಿಗಳ ರಾಜನಾಗಿರುವಂತಹ ಗರುಡ, ಆ ಗರುಡನನ್ನೇ ವಾಹನವಾಗಿ ಉಳ್ಳಂತಹ ಭಗವಂತ ಪಕ್ಷಿ ಶಾಸನ ಪಾದ ಪೂಜನರತಃ ಕಕ್ಷೀಕೃತೋದ್ಯದ್ಯಯೋ ಲಕ್ಷೀಕೃತ್ಯ ಸಭಾತಲೇರ ಪಕ್ಷೀಶ್ವರಾನ ಕ್ಷಿಪತ್ ಅಕ್ಷೀಣ ಪ್ರತಿಭಾಭರೋ ವಿಧಿಸರೋ ಚಕ್ಷೀ ವಿಹಾರಾಕರೋ ಲಕ್ಷ್ಮೀಂ ನಃ ಕಲಯೇ ಜಯಿ ಸುಚಿರಮತ್ಯಕ್ಷೀಕೃತ ಕ್ಷೋಭಣಾಂ. ಸ್ತೋತ್ರದಲ್ಲಿ ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ.
ಗರುಡ ವಾಹನನಾಗಿರುವಂತಹ ಭಗವಂತನ ಅರ್ಚನೆಯನ್ನ ನಿತ್ಯದಲ್ಲಿ ಮಾಡುವಂತಹ ಟೀಕಾಕೃತ್ಪಾದರ ಮಹಿಮೆ ಅತ್ಯಪೂರ್ವವಾಗಿರುವಂಥದ್ದು. ನಮ್ಮಲ್ಲಿ ಇರುವಂತಹ ಅಜ್ಞಾನವನ್ನ ಕಳೆದು ಸುಜ್ಞಾನವನ್ನ ನೀಡುವಂತಹ ಗುರುಗಳು. ಯಾರ್ಯಾರು ವಾದಿಗಳು ಅಂತಿದ್ದಾರೋ ಅವರೆಲ್ಲರನ್ನ ಓಡಿಸಿದಂಥವರು. ಟೀಕಾಕೃತ್ಪಾದರ ವಾದ ವೈಖರಿನೇ ಅಂಥದ್ದು. ನಾವು ಸಾಮಾನ್ಯವಾಗಿ ಚಿಂತನೆ ಮಾಡೋದಾದ್ರೆ ಟೀಕಾಕೃತ್ಪಾದರು ಬರೋ ತನಕ ಇವನಿಷ್ಟು ಪಂಡಿತ, ಇವನಿಷ್ಟು ಓದ್ದವನು, ಈ ಶಾಸ್ತ್ರ ಇವನಿಗೆ ಗೊತ್ತಿದೆ, ಇವನು ಬಹಳ ಚೆನ್ನಾಗಿ ಓದಿದ್ದಾನೆ ಅಂತ ಹಿಂಗೆಲ್ಲ ಇತ್ತಂತೆ ಪ್ರತೀತಿ. ಯಾವಾಗ ಟೀಕಾಕೃತ್ಪಾದರು ಬಂದ್ರೋ ಪ್ರತಿವಾದಿಗಳಿಗೆ, ಆ ಪ್ರತಿವಾದಿ ಅನ್ನೋ ಗಜಗಳಿಗೆ ಅಂಕುಶವನ್ನ ಹಾಕಿದಂಥವ್ರು, ಸರಸ್ವತಿಯ ಆವಾಸ ಸ್ಥಾನ ಅಂತ ಅನಿಸ್ಕೊಂಡಿರುವಂಥವ್ರು. ಅಂತಹ ಟೀಕಾಕೃತ್ಪಾದರು ಲಕ್ಷ್ಮೀನ್ನಲಹ ಲಕ್ಷ್ಮೀಂನಃ ಕಲಯೇ ಜೈ ಎಷ್ಟು ಸ್ತೋತ್ರ ಮಾಡಿದ್ದಾರೆ ನೋಡಿ. ಅಂದ್ರೆ ನಮಗೆ ಜ್ಞಾನ ಸಂಪತ್ತನ್ನ ನೀಡಲಿ. ಒಂದು ಮಾತಿದೆ, ಸುಧಾಯಾಹ ಶ್ರೀಕರತ್ವೇ ವಯಮೇವ ಸಾಕ್ಷಿಣಃ. ವಾದಿರಾಜ ಸ್ವಾಮಿಗಳ ಮಾತಾಗಿರುವಂಥದ್ದು ಇದು. ಯಾರು ಶ್ರೀಕರ ಗ್ರಂಥ, ಸುಧಾಗ್ರಂಥದ ಅಧ್ಯಯನವನ್ನ ಮಾಡ್ತಾರೋ ಅವರಿಗೆ ಜ್ಞಾನ ಸಂಪತ್ತನ್ನೂ ನೀಡ್ತಾಳೆ ಲಕ್ಷ್ಮೀದೇವಿ, ಲೌಕಿಕ ಸಂಪತ್ತನ್ನು ನೀಡ್ತಾಳೆ. ಭಗವಂತನ ಅನುಗ್ರಹದಿಂದ ಎಲ್ಲವೂ ಸಿಗ್ತಾ ಇದೆ. ಅದನ್ನ ಈ ಶ್ಲೋಕದಲ್ಲಿ ವರ್ಣನೆ ಮಾಡ್ತಾರೆ. ಕೊನೆಯ ಶ್ಲೋಕದಲ್ಲಿ ಹೇಳ್ತಾರೆ, ಬಹಳ ಸುಂದರವಾಗಿರುವಂತಹ ಶ್ಲೋಕ, ನಿತ್ಯದಲ್ಲಿ ಪಠನ ಪಾರಾಯಣ ಮಾಡುವಂತಹ ಶ್ಲೋಕ. ಏನಾಗಾಹಿ ಸಮಸ್ತ ಶಾಸ್ತ್ರ ಪೃತನಾ ರತ್ನಾಕರೋ ಲೀಲಯ ಏನಾ ಖಂಡಿ ಕುವಾದ ಸರ್ವ ಸುಪಟಸ್ತೋಮೋ ವಚಸ್ಸಾಯಕೈಃ ಏನಾಸ್ತಾಪಿ ಚ ಮಧ್ವಶಾಸ್ತ್ರ ವಿಜಯ ಸ್ತಂಭೋದರಾ ಮಂಡಲೆ ತಂ ಸೇವೆ ಜಯತೀರ್ಥ ವೀರ ಮನಿಷಂ ಮಧ್ವಾಕ್ಯ ರಾಜಾಧೃತಂ. ಸತ್ಯಪ್ರಿಯ ತೀರ್ಥರು ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ. ಏನ ಯಾವ ಜಯತೀರ್ಥರಿಂದ ಸಮಸ್ತ ಶಾಸ್ತ್ರ ಪೃತನ ರತ್ನಾಕರಃ, ಸಕಲ ಶಾಸ್ತ್ರಗಳು ಅನ್ನುವಂತಹ ಸೈನ್ಯ ಅನ್ನುವಂತಹ ಸಮುದ್ರ ಲೀಲೆಯ ಅನಾಯಾಸವಾಗಿ ಆಗಾಹಿ ಪ್ರವೇಶಿಸಲ್ಪಟ್ಟಿತೋ, ಏನ ಅಂತಹ ಟೀಕಾಕೃತ್ಪಾದರಿಂದ ಕುವಾದಿ ಸರ್ವ ಸುಪಟ ಸ್ತೋಮಃ, ಸಮಸ್ತ ದುರ್ವಾದಿಗಳು ಆ ಭಟರ ಸಮೂಹ ವಚಸ್ಸಾಯಕೈಹಿ ಅವರ ಬಾಣದ ಮಾತೆಂಬ ಬಾಣದಿಂದ ಅಖಂಡಿಹಿ ಎಲ್ಲವೂ ಖಂಡಿಸಲ್ಪಟ್ಟಿರುವಂಥದ್ದು. ಇದಕ್ಕೆ ಮೂಲ ಸ್ರೋತಸ್ ಯಾರು, ಇಷ್ಟೆಲ್ಲ ಇವರಿಗೆ ಶಕ್ತಿ ಬರಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಮಧ್ವಶಾಸ್ತ್ರ ವಿಜಯ ಸ್ತಂಭ.
ಮಧ್ವಾಚಾರ್ಯರು ಅನ್ನುವಂತಹ ದೊಡ್ಡದಾಗಿರುವಂತಹ ಸ್ತಂಭ ಅಲ್ಲಿ ನಿಂತಿರುವಂಥದ್ದು, ವಿಜಯವನ್ನು ಕೊಡುವಂಥದ್ದು. ಅಂತಹ ಧರಾಮಂಡಲೇ ಈ ಭೂಮಿಯಲ್ಲಿ ನಿಂತಿರುವಂಥದ್ದು, ಅಸ್ತಾಪಿ ಸ್ಥಾಪಿಸಲ್ಪಟ್ಟಿರುವಂಥದ್ದು. ಇವರಿಗೆ ಮೂಲ ಮಧ್ವಾಕ್ಯ ರಾಜಾದೃತಂ, ಇವರ ರಾಜ ಅದು ಮಧ್ವಾಚಾರ್ಯರು. jayatirtharu ಜಯತೀರ್ಥ ವೀರಮನಿಷಂ, ಮಧ್ವಾಚಾರ್ಯರು ಅನ್ನುವಂತಹ ರಾಜನ ಆಸ್ಥಾನದಲ್ಲಿರುವಂತಹ jayatirtharu ಅನ್ನುವಂತಹ ವೀರರು ನಮ್ಮ ಮೇಲೆ ಯಾವಾಗ್ಲೂ ಅನುಗ್ರಹವನ್ನು ಮಾಡಿ ಅಂತಹ ಜಯತೀರ್ಥರನ್ನ ನಾನು ಸೇವನೆ ಮಾಡ್ತೀನಿ ಅಂತಾರೆ. ಎಂತಹ ಒಳ್ಳೆಯ ಸ್ತೋತ್ರ ನೋಡಿ. ಅಂದ್ರೆ ತಮ್ಮ ವಾಗ್ಬಾಣಗಳಿಂದ ದುರ್ವಾದಿಗಳು ಅನ್ನುವಂತಹ ಎಲ್ಲರನ್ನ, ಆ ಭಟರನ್ನ ಚಂಡಾಡಿದಂತಹ ಮಹಾಯೋಧರು ನಮ್ಮ ಟೀಕಾಕೃತ್ಪಾದರು. ಅವರ ವೈಶಿಷ್ಟ್ಯತೆನೇ ಅಂಥದ್ದು. ಮಧ್ವಶಾಸ್ತ್ರದ ಸದಾ ಸರ್ವದಾ ವಿಜಯಶೀಲವಾಗಿರುವಂತಹ ಶಾಸ್ತ್ರದ ಅಧ್ಯಯನವನ್ನು ಮಾಡದಂಥವರು. ಈ ಶಾಸ್ತ್ರಕ್ಕೆ ಎದುರಾಗಿರುವಂತಹ ಶಾಸ್ತ್ರವೇ ಇಲ್ಲ ಅಂತ ಹೇಳಿ ಸಮರ್ಥನೆ ಮಾಡಿದಂತಹ ಮಹಾನುಭಾವರು ನಮ್ಮ ಟೀಕಾಕೃತ್ಪಾದರು. ಅದನ್ನೇ ವಿಶೇಷವಾಗಿ ಯಸ್ಮಾತ್ ಪ್ರಸಾದ ಬಲಾಚ್ಚೇಯಂ ವ್ಯಾಖ್ಯಾತಾ ಹಿ ಗುರುಸ್ತುತಿ ತಾನಸ್ಮಾಕಾಂ ಗುರೂನ್ ಭಕ್ತ್ಯ ವಂದೇ ವೈರಾಗ್ಯ ಭೂಷಣಾನ್. ವ್ಯಾಖ್ಯಾನದಲ್ಲಿ ಕೊನೆಗೆ ಹೇಳುವಂತಹ ಮಾತು, ನನ್ನ ಗುರುಗಳ ಅನುಗ್ರಹದ ಬಲದಿಂದ ನಾನು ಈ ಸ್ತುತಿಯನ್ನು ವ್ಯಾಖ್ಯಾನ ಮಾಡಿದ್ದೇನೆ. ವೈರಾಗ್ಯದಿಂದ, ನನ್ನ ವಿಶೇಷವಾದ ವೈರಾಗ್ಯದಿಂದ ಕೂಡಿರುವಂತಹ ಆ ಗುರುಗಳನ್ನ ನಾನು ಭಕ್ತಿಯಿಂದ ಸ್ತೋತ್ರ ಮಾಡ್ತೀನಿ ಅಂತ ಹೇಳ್ತಾರೆ. ಕೊನೆಗೊಂದು ಶ್ಲೋಕ ಇದೆ, ಬಹಳ ಸುಂದರವಾಗಿರುವಂತಹ ಶ್ಲೋಕ. ಯದೀಯ ವಕ್ತರಂಗಾಣಾಂ ವಿಪ್ಲುಷೋ ವಿದುಷಾಂಗಿರಃ ಜಯತಿ ಶ್ರೀಧರ ವಾಸಃ ಜಯತೀರ್ಥ ಸುಧಾಕರಃ. ಯದೀಯ ವಕ್ತರಂಗಾಣ, ಯಾವ ಟೀಕಾಕೃತ್ಪಾದರ ಮಾತುಗಳು ಅನ್ನುವಂತಹ ಆ ತೆರೆಗಳ ವಿಪ್ಲುಷಃ ತುಂತುರು ಹನಿಗಳು ವಿದುಷಾಂ, ವಿದ್ಯಾಧಿರಾಜರು, ವ್ಯಾಸರಾಜರು, ಶ್ರೀಪಾದರಾಜರು, ರಾಘವೇಂದ್ರ ಸ್ವಾಮಿಗಳು, ರಘುತ್ತಮರು, ವಿದ್ಯಾಧೀಶರು, ಎಲ್ಲ ಮಹಾಮಹಾಜ್ಞಾನಿಗಳು ಬಂದು ಹೋಗಿದ್ದಾರೆ. ಅವರೆಲ್ಲರ ಮೇಲೆ ಆ ಟಿಪ್ಪಣಿಗಳ ಪ್ರಭಾವ ಆಗಿರುವಂಥದ್ದು ಶ್ರೀಧರಾವಾಸಃ, ಲಕ್ಷ್ಮೀಪತಿಯಾದ ಆ ಭಗವಂತ ಯಾವಾಗಲೂ ವಾಸವನ್ನು ಮಾಡ್ತಾನೆ. ಕಾರಣ ಜಯತೀರ್ಥ ಸುಧಾಕರಃ, jayatirtharu ಅನ್ನುವಂತಹ ಅಮೃತದ ಸಾಗರ ಅದು ಉತ್ಕೃಷ್ಟವಾಗಿರುವಂಥವರು. ಮಧ್ವಾಚಾರ್ಯರ ವಿಶೇಷವಾದ ಕೃಪೆಯನ್ನ ಪಡೆದಂಥವರು. ಹೇಗೆ ಭೀಮಸೇನ ದೇವರ ಅನುಗ್ರಹವನ್ನ ಪಡೆದಂತಹ ಅರ್ಜುನ ಜಗತ್ತಿನಲ್ಲಿ ವಿಜಯವನ್ನ ಪಡೆದನೋ ಹಾಗೆ ನಮ್ಮ ಟೀಕಾಕೃತ್ಪಾದರ ವೈಶಿಷ್ಟ್ಯತೆ.
ಅನುವ್ಯಾಖ್ಯಾನ ರಥಾರೂಢ ಬ್ರಹ್ಮಸೂತ್ರ ಸುಸಾರಥಿ ವೇದಾಶ್ವಸ್ತರ್ಕಗಾಂಡೀವಿ ಧ್ವಜಮಧ್ವೋ ಸುಧಾರ್ಜುನಃ. ಇದು ಪರಂಪರೆಯಿಂದ ಬಂದಿರುವಂಥದ್ದು ನಾವು ಕಾಣ್ತೀವಿ. ಸತ್ಯಪ್ರಿಯ ಯತಿ ಪ್ರೋಕ್ತಂ ಕೊನೆಗೆ ಹೇಳ್ತಾರೆ, ಈ ಸ್ತುತಿಯನ್ನು ಬರೆದಂಥವರು ಸತ್ಯಪ್ರಿಯ ಯತಿಗಳು. ಅವರು ಹೇಳಿರುವಂತಹ ಶ್ರೀಜಯಾರ್ಯ ಸ್ತವಂ ಶುಭಂ ಪಠನ್ಸವಾಸು ವಿಜಯಿ ಲೋಕೇಶುತ್ತಮತಾಂ ವ್ರಜೇ. ಸತ್ಯಪ್ರಿಯ ತೀರ್ಥರು ಅನ್ನುವಂತಹ ಯತಿಗಳು ಅವರಿಂದ ರಚನೆ ಮಾಡಿಪಟ್ಟಿರುವಂತಹ ಈ ಸ್ತೋತ್ರವನ್ನ ಯಾರು ನಿತ್ಯದಲ್ಲಿ ಪಠನ ಪಾರಾಯಣವನ್ನು ಮಾಡ್ತಾರೋ ಅವರಿಗೇನಾಗತ್ತೆ? ಭಗವಂತನ ಅನುಗ್ರಹವಾಗತ್ತೆ ಮೊದಲನೇದಾಗಿ. ಅದರಿಂದ ಪಠನ್ ಸವಾಸು ವಿಜಯೀ ಲೋಕೇಶುತ್ತಮತಾಂ ವ್ರಜೇತ್, ಎಲ್ಲ ಕಡೆ ಲೋಕದಲ್ಲಿ ಅವನು ಉತ್ತಮತೆಯನ್ನ ಪಡಿತಾನೆ, ವಿಜಯವನ್ನ ಪಡಿತಾನೆ. ಟೀಕಾಕೃತ್ಪಾದನ ಅನುಗ್ರಹದಿಂದ ಬೇಕಾದಷ್ಟು ಅವನಿಗೆ ಶ್ರೀಕರ ಗ್ರಂಥವಾಗಿರುವಂಥದ್ದು. ಬೇಕಾದಷ್ಟು ಜ್ಞಾನಿಗಳು ಬಂದು ಹೋಗಿದ್ದಾರೆ. ಮಾದನೂರಿನ ವಿಷ್ಣು ತೀರ್ಥರು ಜಯತೀರ್ಥರ ಅನುಗ್ರಹವನ್ನು ಪಡೆದಂಥವರು, ಸತ್ಯಜ್ಞಾನ ತೀರ್ಥರು ವಿಶೇಷವಾಗಿ ಅನುಗ್ರಹವನ್ನು ಪಡೆದಂಥವರು. ಇಂತಹ ಮಹಾಮಹಿಮರ ಆರಾಧನಾ ನಿಮಿತ್ತ ಅವರ ಸ್ತೋತ್ರವನ್ನ ಯಥಾಮತಿಯಾಗಿ ನಾನು ಹೇಳಿರುವಂಥದ್ದು ಒಂದೆರಡು ಅಂಶವನ್ನು ಹೇಳಿದ್ದೆ, ಬಹಳ ವಿಸ್ತಾರವಾಗಿರುವಂಥದ್ದು. ಆ ಜಯತೀರ್ಥರ ಸ್ತೋತ್ರವನ್ನ ಯಥಾಮತಿಯಾಗಿ ತಿಳಿಸಿದ್ದೀವಿ. ಆ ಜಯತೀರ್ಥರ ಅಂತರ್ಗತರಾಗಿರುವಂತಹ ಶ್ರೀಮದನ್ನ ಮಧ್ವಾಚಾರ್ಯರ ಅನುಗ್ರಹವಾಸಿಯಾಗಿರುವಂತಹ ಬಾದರಾಯಣ ದೇವರು ವಿಶೇಷವಾಗಿ ಎಲ್ಲರ ಮೇಲೆ ಅನುಗ್ರಹವನ್ನ ಮಾಡಲಿ.